ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ರೆಸಿಪಿ ಬೆಣ್ಣೆಕಾಳು ಅಥವಾ ಬೀನ್ಸ್ ಕಾಳು ಕರಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇದು ಬಂದು ನಿಮಗೆ ಚಪಾತಿ, ರೋಟಿ, ಪರೋಟ ಎಲ್ಲದರ ಜೊತೆಗೂ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೂ ಕೂಡ ತುಂಬಾ ರುಚಿಯಾಗಿರುತ್ತೆ. ಸೊ ಇದನ್ನು ಕ್ವಿಕ್ಕಾಗಿ ಹೇಗೆ ಮಾಡೋದು ಅಂತ ನಾನಿವತ್ತು ನಿಮಗೆ ತೋರಿಸ್ಕೊಡ್ತೀನಿ. ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ, ನೀವು ಪಾತ್ರೆಯಲ್ಲಿ ಸಹ ಮಾಡ್ಕೊಳ್ಬೋದು. ಬಟ್ ಕುಕ್ಕರಲ್ಲಿ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ ತಿನ್ನಬೇಕಾದ್ರೆ, ಅದಕ್ಕೋಸ್ಕರ ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಒಂದು ಕುಕ್ಕರಲ್ಲಿ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ನಾನಿಲ್ಲಿ ಎರಡು ಚಿಕ್ಕ ಸೈಜ್ದು ಈರುಳ್ಳಿನ ಕಟ್ ಮಾಡಿ ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಕ್ವಾಂಟಿಟಿ ನಿಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಹಾಗಾಗಿ ನಾನಿಲ್ಲಿ ಎರಡು ತೊಗೊಂಡಿದ್ದೀನಿ, ಎರಡು ಈರುಳ್ಳಿನ ಕಟ್ ಮಾಡಿರೋದು ತೊಗೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದನ್ನು ತುಂಬ ಬೇಯೋದೆಲ್ಲ ಏನು ಬೇಡ, ಒಂದು ಅರ್ಧ. ಇವಾಗ ನಾವು ನಾರ್ಮಲಾಗಿ ಚಿಕನ್ ಸಾಂಬಾರಿಗೆಲ್ಲ ಯಾವ ರೀತಿಯಾಗಿ ರುಬ್ಕೋತೀವಲ್ವ ಮಸಾಲೆ ಹುರಿದ್ಬಿಟ್ಟು, ಆ ಥರ ಹುರ್ಕೊಂಡ್ರೆ ಸಾಕಾಗತ್ತೆ. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಇದರಿಂದ ನಾನು ಮಾಡೋ ಅಡುಗೆ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲಾಸ್ಟಲ್ಲಿ ಒಂದು ಲೈಕ್ ಮಾಡಿ, ಓಕೆನಾ? ಸೊ ನಾನಿವಾಗ ಇದರಲ್ಲಿ ಮೂರು ಲವಂಗನ ಹಾಕ್ಕೊಂಡಿದ್ದೀನಿ. ನೆನಪಿರಲಿ, ಮಸಾಲೆ ಸಾಂಬಾರಿಗೆ ಯಾವಾಗಲೂ ಅಷ್ಟೇ ನೀವು ಲವಂಗನ ಜಾಸ್ತಿ ಹಾಕಕ್ಕೆ ಹೋಗ್ಬಿಡಿ, ಅದು ಸ್ವಲ್ಪ ಘಾಟು ಘಾಟು ಮತ್ತು ಒಗ್ರೊಗ್ರು ಅನಿಸುತ್ತೆ. ಹಾಗಾಗಿ ಲವಂಗನ ಮೂರು ಹಾಕ್ಕೊಂಡಿದ್ದೀನಿ. ಮತ್ತು ಚಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನೀವು ಲವಂಗದ ಪ್ರಮಾಣ ಕಮ್ಮಿ ಇಟ್ಕೊಂಡು ಚಕ್ಕೆ ಪ್ರಮಾಣ ಜಾಸ್ತಿ ಇಟ್ಕೊಂಡ್ರೆ ಸಾಂಬಾರು ಘಮನೂ ಚೆನ್ನಾಗಿರುತ್ತೆ ಮತ್ತು ರುಚಿನೂ ಬೇರೆ ಥರನೇ ಇರುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಪೀಸ್ ಆಗೋಷ್ಟು ಚಕ್ಕೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಬಾಡಿಸ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಒಂದು ದಪ್ಪ ಸೈಜ್ದು ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ, ಕಟ್ ಮಾಡಿರೋದು. ಎರಡು ಈರುಳ್ಳಿ ತೊಗೊಂಡಿದ್ದೀರಾ ಅಂದರೆ ಒಂದು ಟೊಮೆಟೊ ಇದಕ್ಕೆ ಸಾಕಾಗತ್ತೆ. ಇದನ್ನು ಅಷ್ಟೇ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅಂದರೆ ಈರುಳ್ಳಿ ಮತ್ತು ಟೊಮೆಟೊ ಎರಡೂ ಒಂದು ಅರ್ಧ ಅರ್ಧ ಭಾಗ ಬೆಂದಿದ್ರೆ ಸಾಕು. ತುಂಬ ಮೆಸ್ಸಿ ಮೆಸ್ಸಿಯಾಗಿ ಏನು ಬೇಯೋದೆಲ್ಲ ಏನು ಬೇಡ, ಇಷ್ಟು ಬೆಂದರೆ ಸಾಕಾಗತ್ತೆ. ಈ ರೀತಿ ಫ್ರೈ ಆದಮೇಲೆ ಲಾಸ್ಟಲ್ಲಿ ನಾನಿಲ್ಲಿ ಒಂದು ಚಮಚ ಆಗೋಷ್ಟು ಹುರುಗಡ್ಲೆನ ಹಾಕ್ಕೊಳ್ತಾ ಇದ್ದೀನಿ. ಇದು ಹೆವಿ ಮಸಾಲೆ ಇಟ್ಟು ಮಾಡ್ತಾ ಇರೋ ಸಾಂಬಾರಲ್ಲ, ಸೊ ಹಾಗಾಗಿ ನಾನು ಲೈಟಾಗಿ ಮಸಾಲೆ ಇಟ್ಟು ಯಾವ ರೀತಿಯ ಕರಿನ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇತ್ತೀಚೆಗೆ ಇದನ್ನು ನೀವು ರೆಸ್ಟೋರೆಂಟ್ಗಳಲ್ಲಿ ಅಥವಾ ಹೊರಗಡೆ ರೋಡ್ ಸೈಡಲ್ಲಿ ಸಿಗುವಂತಹ ಅಂಗಡಿಗಳಲ್ಲಿ ನೀವು ಈ ಕರಿನ ತಿಂದಿರ್ತೀರ. ಬಟ್ ಮನೆಯಲ್ಲಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಇವತ್ತು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಈ ಬೀನ್ಸ್ಗಳು ನಿಮಗೆ ಎಲ್ಲ ತರಕಾರಿ ಅಂಗಡಿಗಳಲ್ಲಿ ಬೀನ್ಸ್ಗಳು, ಬೆಣ್ಣೆ ಬೀನ್ಸ್ಗಳು ಅಂತ ಸಿಗತ್ತೆ. ಸೊ ಅದನ್ನು ತೊಗೊಂಬನ್ನಿ. ನಿಮಗೆ ಆ ರೀತಿ ಕಾಳು ಸಿಗಲಿಲ್ಲ ಅಂತ ಅಂದರೆ, ಅಂದರೆ ಅದನ್ನು ಒಣಗಿಸಿರೋ ಕಾಳು ಸಹ ಸಿಗತ್ತೆ, ಬೀನ್ಸಲ್ಲಿ ಒಣಗಿರೋ ಕಾಳು ಸಿಗತ್ತೆ, ಅದನ್ನು ತಂದು ನೆನೆ ಇಟ್ಕೊಂಡು ಕೂಡ ಮಾಡ್ಕೊಳ್ಬೋದು. ಸೊ ಇವಾಗ ಆಲ್ಮೋಸ್ಟು ನಂದು ಫ್ರೈ ಮಾಡ್ಕೊಂಡಿದ್ದಾಗಿದೆ. ಇದನ್ನು ಒಂದು ಬಟ್ಲಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಇದು ಚೆನ್ನಾಗಿ ಆರ್ಕೋಬೇಕು. ಆರಿದಾದಮೇಲೆ ನಾವು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕಾಗತ್ತೆ. ಬಿಸಿನಲ್ಲೇ ಹಾಕಿದ್ರೆ, ಮಿಕ್ಸಿ ಜಾರ್ಗೆ ಬಿಸಿ ಎಲ್ಲ ಹಾಕಿದ್ರೆ ಅದು ಮೇಲೆ ಬಂದುಬಿಡುತ್ತೆ, ಎಗ್ರು ಬಿರೋ ಎಗ್ರುತ್ತೆ. ಹಾಗಾಗಿ ಸ್ವಲ್ಪ ಕೂಲಾಗಲಿ ಅಂತ ಹೇಳ್ಬಿಟ್ಟು ನಾನು ಒಂದು ಬೌಲಲ್ಲಿ ಹಾಕಿಟ್ಕೊಳ್ತಾ ಇದ್ದೀನಿ.
ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಬೌಲಲ್ಲಿ ಹಾಕಿ ಒಂದು ಐದು ನಿಮಿಷ ಆರೋದಕ್ಕೆ ಬಿಟ್ಬಿಡಿ ಸಾಕು. ಇವಾಗ ಇದು ಚೆನ್ನಾಗಿ ಆರಿದೆ ನೋಡಿ, ಒಂದು ಮುಕ್ಕಾಲು ಪರ್ಸೆಂಟ್ ಆಗೋಷ್ಟು ಆರಿದೆ. ಸ್ವಲ್ಪ ಬೆಚ್ಚ ಬೆಚ್ಚಗಿದ್ರೂ ಪರವಾಗಿಲ್ಲ, ತುಂಬ ಬಿಸಿ ಇರೋದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಕೆ ಹೋಗಬೇಡಿ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿದ್ದಾದಮೇಲೆ ಇವಾಗ ನಾವು ಮಸಾಲೆಗೆ ಏನೆಲ್ಲ ಬೇಕೋ ಅದನ್ನು ಡೈರೆಕ್ಟಾಗಿ ಮಿಸ್ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ, ಓಕೆನಾ? ಸೊ ನಾನಿಲ್ಲಿ ಇವಾಗ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಒಂದು ಮುಷ್ಟಿ ಆಗೋಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ತುರಿ ಅಷ್ಟೇ ನಿಮಗೆ ನೋಡಿಬಿಟ್ಟು ಹಾಕ್ಕೊಳ್ಳಿ, ಜಾಸ್ತಿ ಪ್ರಮಾಣ ಮಾಡ್ತಾಯಿದ್ದೀರಾ ಅಂದರೆ ಒಂದು ಸ್ವಲ್ಪ ಎಲ್ಲ ಕ್ವಾಂಟಿಟಿನೂ ಜಾಸ್ತಿ ಜಾಸ್ತಿ ತೊಗೊಳ್ಳಿ. ನಾನಿಲ್ಲಿ ಕಾಲು ಕೆ ಜಿ ಬೀನ್ಸ್ ಕಾಳನ್ನು ತೊಗೊಂಬಂದಿದ್ದೆ. ಸೊ ಹಾಗಾಗಿ ಅಷ್ಟಕ್ಕೆ ಈ ಮಸಾಲೆ ಕರೆಕ್ಟ್ ಆಗುತ್ತೆ. ಹಾಗಾಗಿ ನಾನು ಒಂದು ಮುಷ್ಟಿನಲ್ಲಿ ಕಾಲು ಮುಷ್ಟಿ ಆಗೋಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಹಾಗೆ ಚಿಲ್ಲಿ ಪೌಡರ್ ಅಂದರೆ ಖಾರದ ಪುಡಿನ ನಾನಿಲ್ಲಿ ಒಂದು ಚಮಚ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಧನಿಯಾ ಪೌಡರ್ ಕೂಡ, ನೀವು ಖಾರದ ಪುಡಿ ಒಂದು ಚಮಚ ಹಾಕ್ತೀರಾ ಅಂದರೆ ಧನಿಯಾ ಪುಡಿನ ಎರಡು ಚಮಚ ಆಗೋಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಧನಿಯಾ ಪೌಡರ್ನ ಎರಡು ಚಮಚ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ನೀವು ಮನೇಲಿ ಮಾಡಿರೋ ಧನಿಯಾ ಪೌಡರ್ ಇದ್ದರೆ ಅದನ್ನೇ ಯೂಸ್ ಮಾಡಿ, ಇಲ್ಲ ಅಂಗಡಿಯಿಂದ ತಂದಿರೋದಾದರೂ ಪರವಾಗಿಲ್ಲ, ಯಾವುದಾದ್ರೂ ಪರವಾಗಿಲ್ಲ. ಒಟ್ಟಿನಲ್ಲಿ ಧನಿಯಾ ಪೌಡರ್ನ ಎರಡು ಚಮಚ ಹಾಕ್ಕೊಳ್ಳಿ. ಒಂದು ಚಮಚ ಖಾರದ ಪುಡಿಗೆ ಎರಡು ಚಮಚ ಧನಿಯಾ ಪೌಡರ್ನ ಹಾಕ್ಕೊಂಡು ಇದರಲ್ಲಿ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಸ್ವಲ್ಪ ತಿಕ್ಕಾಗಿ ಇದನ್ನು ರುಬ್ಕೊಳ್ಳಿ. ಅದು ರುಬ್ಬಿದಾದಮೇಲೆ ಮತ್ತೆ ಅದೇ ಕುಕ್ಕರಲ್ಲಿ ನಾನಿಲ್ಲಿ ಮತ್ತೆ ಒಂದು ಎರಡರಿಂದ ಮೂರು ಚಮಚ ಆಗೋಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಕರಿಗೆ ರೆಡಿ ಮಾಡ್ಕೊಳ್ತಾ ಇರೋದು. ಸೊ ಹಾಗಾಗಿ ಇಲ್ಲಿ ಒಂದು ಮೂರು ಚಮಚ ಆಗೋಷ್ಟು ನಾನು ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಿಮಗೆ ಎಣ್ಣೆ ಬೇಡ ಅಂತ ಅಂದರೆ ನೀವು ಬೆಣ್ಣೆ ಕೂಡ ಹಾಕ್ಕೊಳ್ಬೋದು. ಬೆಣ್ಣೆ ಹಾಕ್ಕೊಂಡ್ರೆ ಇನ್ನೂ ತುಂಬಾ ಚೆನ್ನಾಗಿರತ್ತೆ, ರುಚಿ ಇನ್ನೂ ಜಾಸ್ತಿ ಆಗುತ್ತೆ. ಬೆಣ್ಣೆ ಅಥವಾ ತುಪ್ಪ, ನಿಮ್ಮ ಮನೇಲಿ ತುಪ್ಪನ ಇಷ್ಟಪಟ್ಟು ತಿಂತೀರಾ ಅಂತ ಅಂದರೆ ನೀವು ತುಪ್ಪನ ಆ್ಯಡ್ ಮಾಡ್ಕೊಳ್ಳಿ. ತುಪ್ಪ ಒಂದು ಚಮಚ, ಎಣ್ಣೆ ಒಂದು ಚಮಚನೂ ಆ್ಯಡ್ ಮಾಡ್ಕೊಳ್ಬೋದು. ಬಟ್ ಯೂಶ್ವಲಾಗಿ ನಾನು ಸ್ವಲ್ಪ ತುಪ್ಪನ ಇಷ್ಟಪಡೋದಿಲ್ಲ, ಹಾಗಾಗಿ ನಾನು ಎಣ್ಣೆನೇ ಜಾಸ್ತಿ ಯೂಸ್ ಮಾಡೋದು. ಸೊ ಇವಾಗ ಎಣ್ಣೆ ಹಾಕಿದ್ದಾದಮೇಲೆ ನಾನಿಲ್ಲಿ ಒಂದು ಸ್ವಲ್ಪ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಸಿಡಿಯೋದಕ್ಕೆ ಮುಟ್ಟಿದ್ದಾದಮೇಲೆ ಈರುಳ್ಳಿ, ಒಂದು ಚಿಕ್ಕ ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಎರಡನ್ನೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಇದು ನಾರ್ಮಲ್ಲು ಒಗ್ಗರಣೆ, ನಾವು ಏನು ಸಾಂಬಾರಿಗೆಲ್ಲ ಒಗ್ಗರಣೆ ಕೊಡ್ತೀವಲ್ವ ಆ ರೀತಿ ಒಗ್ಗರಣೆ ಹಾಕ್ಕೊಂಡ್ರೆ ಸಾಕಾಗತ್ತೆ ನಿಮಗೆ. ಯಾಕಂದರೆ ನಾವು ಮಸಾಲೆ ಸಾಂಬಾರು ಮಾಡ್ತಾ ಇರೋದ್ರಿಂದ ಒಗ್ಗರಣೆ ತುಂಬಾ ಇಂಪಾರ್ಟೆಂಟ್. ಅದರಲ್ಲೂ ಈ ಕರಿಗಂತೂ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಇದು ಒಗ್ಗರಣೆ. ಸೊ ಹಾಗಾಗಿ ನಾನಿಲ್ಲಿ ಕರಿಬೇವು, ಸಾಸಿವೆ, ಈರುಳ್ಳಿ ಮೇಯ್ನಾಗಿ ತೊಗೊಂಡಿದ್ದೀನಿ. ನೀವು ಬೇಕು ಅಂತ ಅಂದರೆ ಇಲ್ಲಿ ಒಂದು ಎರಡು ಗುಂಟೂರು ಮೆಣಸಿನ್ಕಾಯಿನೂ ಸಹ ಸೇರಿಸ್ಕೊಳ್ಬೋದು. ಸೊ ಇದೆಲ್ಲ ಫ್ರೈ ಆಗಿದ್ದಾದಮೇಲೆ ನೋಡಿ ಬೀನ್ಸ್ ಕಾಳು, ಈ ರೀತಿ ಬೀನ್ಸ್ ಕಾಳನ್ನ ತೊಗೊಂಡಿದ್ದೀನಿ. ನಾವಿದನ್ನು ಬೆಣ್ಣೆ ಬೀನ್ಸ್ ಕಾಳು ಅಂತಲೂ ಕರಿತೀವಿ, ಕೆಲವರು ಬೀನ್ಸ್ ಕಾಳು ಅಂತಲೂ ಕರೀತಾರೆ. ಸೊ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನೀವಿಲ್ಲಿ ಆಪ್ಷನಲ್ಲು ಬದನೆಕಾಯಿ ಕೂಡ ಯೂಸ್ ಮಾಡ್ಬೋದು. ಬಟ್ ನಾನು ಪೊಟ್ಯಾಟೋನ ಯೂಸ್ ಮಾಡಿದ್ದೀನಿ. ಒಂದು ಆಲೂಗಡ್ಡೆನ ಕಟ್ ಮಾಡಿ ತೊಗೊಂಡಿದ್ದೀನಿ ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಪೊಟ್ಯಾಟೊ ಇಷ್ಟಪಡೋದಿಲ್ಲ ಅನ್ನೋರಾದರೆ ನೀವಿಲ್ಲಿ ಬಾಳೆಕಾಯಿ ಅಥವಾ ಬದನೆಕಾಯಿ ಈ ರೀತಿದನ್ನು ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು. ನೀವು ಬೀನ್ಸ್ ಕಾಳು ಜೊತೆಗೆ ಯಾವುದೇ ವೆಜಿಟೇಬಲ್ ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು. ನಾನು ಪೊಟ್ಯಾಟೋನ ಯೂಸ್ ಮಾಡಿದ್ದೀನಿ, ಯಾಕಂದರೆ ಕರಿ ಅಂದರೆ ನಮಗೆ ಸ್ವಲ್ಪ ತಿಕ್ಕಾಗಿರಬೇಕು, ಹಾಗಾಗಿ ಪೊಟ್ಯಾಟೋನ ಯೂಸ್ ಮಾಡಿದ್ದೀನಿ. ಹಾಕಿ ಪೊಟ್ಯಾಟೊ ಹಾಕಿದ್ದಾದಮೇಲೆ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಹಾಗೆ ಒಂದು ಚಮಚ ಆಗೋಷ್ಟು ಉಪ್ಪನ್ನ ಸೇರಿಸ್ಕೊಂಡು ಇದನ್ನು ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡು ಮಸಾಲೆನ ಇದರಲ್ಲಿ ಸೇರಿಸ್ಕೊಳ್ಳಿ. ದಯವಿಟ್ಟು ಕ್ಷಮಿಸಿ, ಆ್ಯಕ್ಚುಲಿ ಮಸಾಲೆ ಹಾಕಿರೋ ವೀಡಿಯೋ ಸ್ಕಿಪ್ ಆಗಿದೆ, ದಯವಿಟ್ಟು ಕ್ಷಮೆ ಇರಲಿ. ಆ್ಯಕ್ಚುಲಿ ಅದು ಹೆಂಗೆ ಸ್ಕಿಪ್ ಆಯ್ತು ಅನ್ನೋದೇ ನನಗೆ ಗೊತ್ತಿಲ್ಲ, ಸೊ ಸಾರಿ. ಸೊ ಮಸಾಲೆನ ಸೇರಿಸ್ಕೊಂಡು ಉಪ್ಪು ಖಾರ ಚೆಕ್ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ. ಮಸಾಲೆ ಒಂದು ಹಾಕೋದೊಂದು ಸ್ಕಿಪ್ ಆಗಿದೆ ಅಷ್ಟೇ. ರುಬ್ಬಿಟ್ಕೊಂಡಿರೋವಂಥ ಮಸಾಲೆನ ಹಾಕಿ ಇದನ್ನು ಎರಡರಿಂದ ಮೂರು ವಿಷಲಷ್ಟು ಕೂಗಿಸ್ಕೋಬೇಕಾಗತ್ತೆ, ಯಾಕಂದರೆ ಚೆನ್ನಾಗಿ ಬೇಯಬೇಕಲ್ವ, ಹಾಗಾಗಿ ಮೂರು ವಿಷಲಷ್ಟು ಕೂಗಿಸ್ಕೊಂಡಿದ್ದೀನಿ ನಾನು. ಇವಾಗ ಲಿಡ್ಡನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಾಗಿದೆ. ನಾನು ಇದೇ ಕಾರಣಕ್ಕೆ ಹೇಳಿದ್ದು ಕುಕ್ಕರಲ್ಲಿ ಮಾಡ್ತೀನಿ ಅಂತ. ನೀವು ಕುಕ್ಕರಲ್ಲಿ ಮಾಡಿದ್ರೆ ನಿಮಗೆ ಈ ರೀತಿಯಾಗಿ ಬರುತ್ತೆ, ಪಾತ್ರೆನಲ್ಲಿ ಮಾಡಿದ್ರೆ ಈ ರೀತಿಯಾಗಿ ನಿಮಗೆ ಬರೋದಿಲ್ಲ. ಹಾಗಾಗಿ ನಾನು ಕರಿ ಅಂದರೆ ನಮಗೆ ಆ ಎಣ್ಣೆ ಮತ್ತು ಅದು ಗ್ರೇವಿ ಎಲ್ಲ ಸ್ವಲ್ಪ ತಿಕ್ಕಾಗಿರಬೇಕು, ಹಾಗಾಗಿ ನಾನು ಕುಕ್ಕರಲ್ಲಿ ಮಾಡಿದ್ದು. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಈ ರೆಸಿಪಿನ ಮನೇಲಿ ಒಂದು ಸಲ ಟ್ರೈ ಮಾಡಿ, ತುಂಬಾ ರುಚಿಯಾಗಿರುತ್ತೆ. ದೋಸೆ, ಚಪಾತಿ, ಬಿಸಿ ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತಿಂತಾನೆ ಇರೋಣ ಅನಿಸುತ್ತೆ, ಅಷ್ಟು ಚೆನ್ನಾಗಿರತ್ತೆ. ಇವತ್ತಿನ ವಿಡಿಯೋ ನ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.